ಎಲ್ರಿಗೂ ನಮಸ್ಕಾರ. Yello jogappa ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಸಿನಿಮಾ. ಹಯವದನ ಸರ್ ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ. ಇಡೀ ಸಿನಿಮಾದಲ್ಲಿ ಎರಡೂವರೆ ಗಂಟೆ ಇಡೀ ಭಾರತವನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಭಾರತದ ತುಂಬ ಸಾಕಷ್ಟು ಜಾಗಗಳನ್ನ ಇದರಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಟ್ ಪಟ್ಟಿದ್ದಾರೆ. ಆ್ಯಂಡ್ ತಂದೆ ಮಗನ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಮಾತಾಡುತ್ತೆ. ಆ, ಸಾಕಷ್ಟು ವಿಷಯಗಳ ಬಗ್ಗೆ ಅಂಡರ್ಲೈನ್ ಮಾಡುತ್ತೆ ಈ ಸಿನಿಮಾ. ಎಲ್ಲ ಕಲಾವಿದರು, ಅಂಜನಿಂದ ಹಿಡಿದು ಆ, ವೀಣ್ಯ ಅವರು, ಸಂಜನಾ ಅವರಾಗಿರ್ಬೋದು, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಲ್ಲರೂ ತಮ್ಮ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಜೀವನ ತುಂಬಿಸಿದ್ದಾರೆ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಯಾಕಂದರೆ ಮೊದಲನೇ ಪ್ರಯತ್ನದಲ್ಲೇ ಈ ರೀತಿ ಇಡೀ ಭಾರತವನ್ನು ಕವರ್ ಮಾಡುವಂಥ ಸಬ್ಜೆಕ್ಟ್ ತೊಗೊಳ್ಳೋದೇ ತುಂಬ ಕಷ್ಟವಾದ ಸಂಗತಿ ಅದು. ಸೊ ಅದನ್ನು ತಗೊಂಡು ತುಂಬ ಅದ್ಭುತವಾಗಿ ಅಚೀವ್ ಮಾಡಿದ್ದಾರೆ. ಸೊ ಎಲ್ಲ ಆಡಿಯನ್ಸಿಗೆ ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಹೊಸ ಕಲಾವಿದರನ್ನ ಕಲಾವಿದರನ್ನ ಹೊಸ ತಂತ್ರಜ್ಞರನ್ನ ಆ, ಪ್ರೋತ್ಸಾಹಿಸಿ. ಆ್ಯಂಡ್ ಹಯವದನ ಸರ್ ಕೂಡ ತುಂಬ ವರ್ಷಗಳಿಂದ ಸೀರಿಯಲ್ಗಳಲ್ಲಿ ಸ ಸೇವೆ ಸಲ್ಲಿಸಿದವರು, ಇವಾಗ ಸಿನಿಮಾ ಕಾಲಿಡ್ತಾ ಇದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಖಂಡಿತ ನಿಮಗೆ ಬೇಜಾರಾಗಲ್ಲ ಅಂತ ಹೇಳ್ತೀನಿ. Thank you.
ತಿಂದಿರ್ಬೇಕಂದ್ರೆ ಕಷ್ಟಪಡೋದು ದೊಡ್ಡದಲ್ಲ, ತಂದೆ ಎಷ್ಟು ಪ್ರತಿ ನೋಡ್ಕೊಬೇಕು, ಮಕ್ಕಳು ಅದೇ ನೋಡ್ಬೇಕು. ಅದನ್ನ ಭಾವನೆ ಚೆನ್ನಾಗೈತೆ ನನಗೆ.
ತುಂಬಾ ಎಮೋಷನಲ್ ಆಗಿದ್ರೆ.
ಎಮೋಷನ್ ಅಲ್ಲ, ಚಿಕ್ಕ ವಯಸ್ಸಿನ ನನ್ನ ತಂದೆಯಿಂದ ನಾನು ತಿರ್ಕೊಂಡು ನಾನು ಇದು ನೋಡಿದ್ರೆ ಒಂಥರ ಮನಸ್ಸಿಗೆ ಇದಾಯ್ತು ನನಗೆ. ಅವಾಗಿಂದ ನಮ್ಮ ಮಿಸ್ಸಸ್ ಆಗಲಿ ಒಂಥರ ನಮ್ಮ ಮಿಸ್ಸಸ್ ಇರೋದಕ್ಕೆ ಒಂದು ಗೈಡು, ಒಂದು ವೆಲ್ಲಿಶು, ಒಂದು ಫ್ರೆಂಡು ಅಂತ ನೋಡ್ಕೊಂಡಿದ್ದೀನಿ. ಇವತ್ತು ಮನಸ್ಸು ಇದಾದ ತಕ್ಷಣ ಬಂದು ಫಿಲಮ್ ನೋಡಿದೆ ಸರ್. ಅದು ನೋಡಿದ ತಕ್ಷಣ ಏನೋ ಮನಸ್ಸು ಇದಾಗ್ಬಿಡ್ತು ನನಗೆ. ಆದರೆ ಮಕ್ಕಳು ಇದು ಇದೇ ಇರಬೇಕು ಅಂದರೆ ತಂದೆ ತಾಯಿ ಬೈತಾರೆ, ಬೈಯೇನು ದೊಡ್ಡದಲ್ಲ, ಏನೇ ಮಾಡೋದ್ರಲ್ಲಿ ಅದ್ರದ್ದೊಂದು ಅರ್ಥ ಐತೆ. ಏನೇ ಪ್ರತಿಯೊಂದಲ್ಲಿ ಹನ್ನೆರಡು ವರ್ಷ ಆಗಲಿ ಹದಿಮೂರು ವರ್ಷ ಆಗಲಿ ಪ್ರತಿಯೊಂದು ಯಾವ ಥರ ಗೈಡ್ ಮಾಡಬೇಕು, ಅವನ ಯಶಸ್ಸು ಓದಬೇಕು, ಪ್ರತಿಯೊಂದು ಬೇಕು ನೋಡ್ತಾರೆ ಅಷ್ಟೇ ಹೊರತು.
ಫಿಲಿಮ್ ಸೂಪರ್ ಆಗೈತೆ, ಪಿಕ್ಚರ್ ಚೆನ್ನಾಗಿದೆ. ಒಟ್ಟಿನಲ್ಲಿ ಈಗಿನ ಜನ್ರೇಷನ್ಗೆ ತಕ್ಕನಾಗೈತೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಎಮೋಷ್ನಲ್ ಟಚ್ ಇದೆ ಇದರಲ್ಲಿ, ಎವ್ರಿಥಿಂಗ್ is there. ತಂದೆ ಮಗನ ಪ್ರೀತಿ ಇದೆ. I am extremely satisfied.
Madam, ಹೇಗಿದೆ ಮೂವಿ? ಏನ್ ಇಷ್ಟ ಆಯ್ತು ಮೂವಿನಲ್ಲಿ?
ಎಲ್ಲ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು ರೀ, ಎಲ್ಲ ಇಷ್ಟ ಆಯ್ತು, ಎಲ್ಲ ಎಲ್ಲ ಚೆನ್ನಾಗಿದೆ ರೀ, ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ. ಫುಲ್ ಫ್ಯಾಮಿಲಿ ಸಮೇತ ನೋಡುವಂಥ ಚಿತ್ರ. ಈಗಿನ ಕಾಲದಲ್ಲಿ ಇಂಥ ಮೂವಿಗಳು ಬರ್ತಾ ಇರೋದು ತುಂಬ ಕಮ್ಮಿ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮೋರ್ ಓವರ್ ಏನಂದರೆ, ನಮ್ಮ ಇಂಡಿಯಾದ ಪ್ರತಿಯೊಂದು ಲೊಕೇಶನ್ಗಳಲ್ಲಿ ಹೋಗಿ ಶೂಟ್ ಮಾಡಿದ್ದಾರೆ. ಸೊ ಇದನ್ನು ಖಂಡಿತ ನೋಡಬೇಕು, ಎಸ್ಪೆಷಲಿ ಫ್ಯಾಮಿಲಿ ಸಮೇತ ಬಂದು. ಈಗ ಯಾಕೆಂದರೆ ಈಗಿನ ಕಾಲದಲ್ಲಿ ತಂದೆ ಮಕ್ಕಳು, ಆ ತಾಯಿ ಮಕ್ಕಳು, ಅದೆಲ್ಲ ಸಂಬಂಧಗಳೇ ಅದಕ್ಕೆ ಬೆಲೆ ಇಲ್ದಂಗೆ ಆಗಿದೆ. ನಿಜವಾಗ್ಲೂ ಈ ಮೂವಿ ಅದು ಒಂದು ಆ ಒಂದು ಕಿತ್ತೋಗದ ಇರೋವಂಥ ಆ ಸಂಬಂಧನ ಬ್ರಿಡ್ಜ್ ಥರ ನಿಲ್ಲಿಸೋ ಅಂಥ ಒಂದು ಒಳ್ಳೆ ಮೂವಿ ಇದು. ಖಂಡಿತವಾಗ್ಲೂ ಒಳ್ಳೆ ಮೂವಿ, ಜನ ನೋಡಬೇಕಿದು.
ನಮ್ದೇನು ತೊಂದರೆ ಇಲ್ಲ. ಅಲ್ಲ, ಒಟ್ಟಿಗೆ ಅಲ್ಲೇ ಕೊಟ್ಬಿಡ್ತೀನಿ.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಆ, ಸಂಬಂಧಗಳ ಬಗ್ಗೆ ಇರ್ಬೋದು, ತಂದೆ ತಾಯಿ ಯಾ- ನಮ್ಮನ್ನ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾರೆ, ಆಯಿತಾ, ಅವ್ರು ನಾವು ಯಾವ ಇರೋವಾಗ ನಾವು ಯಾವ ರೀತಿ ಅವ್ರನ್ನ ನೋಡ್ಕೋಬೇಕು ಅನ್ನೋದು ಇದರಲ್ಲಿ ತುಂಬ ಅರ್ಥಪೂರ್ಣವಾಗಿ ತೋರಿಸಿದ್ದಾರೆ. ತುಂಬ ಸೂಪರಾಗಿದೆ. ಈ ಸ ತಾಯಿ ಸೆಂಟಿಮೆಂಟ್ಗಿಂತ ಇಲ್ಲಿ ತಂದೆ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ತಂದೆ ನಮಗೋಸ್ಕರ ಏನೆಲ್ಲ ಕಷ್ಟಪಡ್ತಾನೆ, ನಮ್ಮನ್ನ ಯಾವ ಥರ ಎಲ್ಲ ನೋಡ್ಕೊಳಕ್ಕೆ ಅವ್ನು ಪ್ರಯತ್ನ ಪಡ್ತಾನೆ. ಅವ್ರು ಇರೋವಾಗ ಅವರು ವ್ಯಾಲ್ಯೂ ಗೊತ್ತಾಗಲ್ಲ. ಅವರು ಅವ್ರಿಗೆ ದೂರ ಆದಾಗಲೇ ನಮ್ಗೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಗೆ ಬೆಳೆಸೋವಾಗ ಅಂತ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ sir movie, super.
ತುಂಬ ಅದ್ಭುತವಾದ ಕತೆ. ಇತ್ತೀಚೆಗೆ ನಾನು ನೋಡಿದಂಥ ಕತೆಗಳಲ್ಲಿ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ತುಂಬ ಅದ್ಭುತ ಕತೆ. ಒಂದು ಎಮೋಷ್ನಲ್ ಟ್ರಾವೆಲಿಂಗ್ ಜರ್ನಿ ಕತೆ ಅಂತ ಹೇಳ್ಬೋದು. ಇಲ್ಲಿ ಸಂಬಂಧಗಳು ಗಟ್ಟಿಗೊಳ್ತವು. ಅಪ್ಪ ನೆನಪಾಗ್ತಾನೆ, ಅಮ್ಮ ನೆನಪಾಗ್ತಾಳೆ, ಸಂಬಂಧಗಳು ಒಟ್ಟಿಗೆ ಗಟ್ಟಿಗೊಳ್ತವು. ಬಹುಶಃ ಯಾರೇ ಸಿನಿಮಾ ನೋಡಿದರೂ ಕೂಡ ಒಂದು ಹನಿ ಕಣ್ಣೀರು ಹಾಕಿ ಹಾಕ್ತಾರೆ. ಇದು ಈ ಸಿನಿಮಾದ ಸಿನಿಮಾಕ್ಕಿರುವ ಶಕ್ತಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಈ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಸಿನಿಮಾವನ್ನು ಹರಸಿ.
ಚೆನ್ನಾಗಿದೆ ತುಂಬ. ಇದರ ತಂದೆ ತಾಯಿಗೆ ಹೆಂಗಿರ್ಬೇಕು ಮಕ್ಕಳು, ಮತ್ತು ಎಲ್ಲ ಥರ ತಿಳ್ಕೊಳೋದು ಇದೆ. ಹೆಂಗೆ ಕಷ್ಟಪಟ್ಟು ಜೀವನ ಮಾಡ್ಬೋದು, ಹೇಗೆ ಜೀವನಕ್ಕೆ ಮುಂದೆ ಬರ್ಬೋದು, ಯಾವ ಥರ ಇರ್ಬೋದು ಅನ್ನೋದು ಎಲ್ಲ ಥರನ ತಿಳ್ಕೊಳ್ಳೋಂಥ ಭಾಳ ಇದೆ. ಯಾವ ಥರ ಜೀವನ ಮಾಡ್ಬೋದು ಅನ್ನೋದು ಕಲಿಸುತ್ತೆ ಇದು, ಕಲ್ತ್ಕೊಳ್ಳೋದು ಎಲ್ಲ ಥರ ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಚೆನ್ನಾಗಿತ್ತು ಮೂವಿ. ಎಲ್ಲರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. Nice, enjoyed the movie.
Family story ಅಲ್ಲ?
Family story ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ. I think ಒಂಥರ ಬೇರೆ ಬೇರೆ ಥರದ್ದು ಕತೆ ಇದೆ. ಆಮ್, ಆ, ಬೇರೆ ಬೇರೆ ನಮ್ಮ ಪ್ರದೇಶದಲ್ಲಿ ಬೇರೆ ಬೇರೆ ಆ, ಜನದ್ದು ಅವರ ಇಶ್ಯೂಸು, ಅದ್ರ ಜೊತೆಗೆ ಇವರು ಈ ಹೀರೋ ಹೋಗ್ತಾ ಇರೋ ಆ ಜರ್ನಿನಲ್ಲಿ ಅದು ಹೆಂಗೆ ಬೇರೆ ಬೇರೆ ಇದು ಬರುತ್ತೆ, ಅವರಿಗೆ ಎಕ್ಸ್ಪೀರಿಯನ್ಸಸ್ ಇರುತ್ತೆ, ಏನು ಕಲಿತಾರೆ, ಏನು ಕಲಿಸ್ತಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ಲಸ್ ಅಪ್ಪ ಮಗಂದು ಆ ಒಂದು ಥೀಮ್ ಇದೆ ಆಲ್ ಥ್ರೂ. ಆ ಥೀಮ್ ಕೊನೆಯಲ್ಲಿ ಕ್ಲೈಮ್ಯಾಕ್ಸಲ್ಲಿ ಒಳ್ಳೆ ಮೆಸೇಜಸ್ ಕೊಡುತ್ತೆ. ಫ್ಯಾಮಿಲಿ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಸೊ ತಿರ್ಗಾ ಬಂದು ಬಂದು ಎಲ್ಲರೂ ನೋಡಬೇಕು ಆ್ಯಂಡ್ ಇದನ್ನು ಎಂಜಾಯ್ ಮಾಡಬೇಕು ಫ್ಯಾಮಿಲಿ ಜೊತೆ.
ತುಂಬ ಚೆನ್ನಾಗಿದೆ ಸರ್. ಇಲ್ಲಿ ಅಪ್ಪ ಅಮ್ಮನ ಫೀಲಿಂಗ್ಸು ತುಂಬ ಇಷ್ಟ ಆಯಿತು. ಒಂದು ಮಿನಿಟ್ ಎಲ್ಲರ ಕಣ್ಣಲ್ಲೂ ನೀರು ಬರೋ ಅಂಥ ಸ್ಟೋರಿ ಇದೆ. ತುಂಬ ಚೆನ್ನಾಗಿದೆ ಮೂವಿ. ಹೇಗಿತ್ತು?
ಇಲ್ಲ, ಅದು ಭಾಳ ಅಂದ್ರೆ ಈ ಸಿನಿಮಾದ ನಾವು ಇಷ್ಟು ದಿನ ಹೇಳ್ತಿದ್ವಿ ಜರ್ನಿ ಸಿನಿಮಾ ಜರ್ನಿ ಸಿನಿಮಾ ಅಂತ. ಅಂದರೆ ನಾವೊಂದು ಜರ್ನಿಲಿ ಅಂದರೆ ಸಿನಿಮಾನ ಬೆಂಗಳೂರಲ್ಲಿ ಶುರು ಮಾಡಿ ಬೇರೆ ಊರವರೆಗೂ ನಾವು ಹೋಗಿದ್ವಲ್ಲ, ಕಾಶ್ಮೀರದವರೆಗೂ ಹೋಗಿರೋದು. ಆದರೆ ಇದರಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳು, ಅಂದರೆ ಅಕ್ಕ, ಅಣ್ಣ, ತಮ್ಮ, ತಂದೆ, ತಾಯಿ ಎಲ್ಲರ ಮಹತ್ವವನ್ನು ನಿರ್ದೇಶಕರು ಭಾಳ ಚೆನ್ನಾಗಿ ಹೆಣೆದಿದ್ದಾರೆ. ಈ ಪ್ರ ನಮ್ಮ ಫಸ್ಟ್ ಶೋಲೇ ಜನಗಳ ಕಣ್ಣಲ್ಲಿ ನೋಡಿ, ಸೆಕೆಂಡ್ ಹಾಫಲ್ಲಿ ಶುರುವಾದ ಕಣ್ಣೀರು ಮುಗಿಯೋವರೆಗೂ ಇನ್ನೂ ಕೂಡ ಅದೇ ಎಮೋಷನಲ್ಲೇ ಇದ್ದಾರೆ. ತುಂಬ ಅದ್ಭುತವಾದ ಚಿತ್ರ ಇದೆ. ದಯವಿಟ್ಟು ನಾವು ನಾವು ಇದನ್ನು ನಮಗೋಸ್ಕರ ಹೇಳ್ತಿಲ್ಲ, ನಿಮಗೋಸ್ಕರ ಹೇಳ್ತಿದ್ದೀವಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ. ತುಂಬ ಎಮೋಷ್ನಲ್ ಚಿತ್ರ. ಇಂಥ ಚಿತ್ರ ಸದ್ಯದಲ್ಲಿ ಯಾವುದೂ ಬಂದಿಲ್ಲ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಫಸ್ಟ್ ಶೋ ಮಾತ್ರ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ನೀವು ಕೂಡ ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಹರಿಸ್ಬೇಕು ಅಂತ ಕೇಳಿ.